ಇಂಜೆಕ್ಷನ್ ಗುಳಿಗೆ ಏನೇನೋ ಕೊಡ್ತೀನಿ, ಆದ್ರೆ ನಂಗೆ ಒಟ್ಟು ಯಾವುದೋ ಒಂದು ಸಿಂಪಲ್ ಕ್ರೋಸಿನ್ ಗುಳಿಗೆ ಕೊಡ್ಲಿಲ್ಲ, ಕೊಡ್ಲಿಕ್ಕೆ ಇದು ಬರಲಿಲ್ಲ. ಜ್ವರ ಬಂದ್ರೆ ಉಪವಾಸ ಒಂದ್ 2 ದಿನ ಮಲ್ಕೋತಿದ್ರು, ಒಂದು ಲಿಂಬೆಹಣ್ಣು ನೀರು ಜೇನುತುಪ್ಪ ಇದನ್ನ ಕುಡ್ತಿದ್ರು. ಎರಡನೇ ದಿನ ಮೂರನೇ ದಿನ ಅವ್ರು ಆರಾಮಾಗ್ತಿದ್ರು. ಮತ್ತು ಇಲ್ಲಿವರೆಗೆ ಅಂಥದ್ದು ಅವ್ರು ಯಾರು ಅಡ್ಮಿಟ್ ಆಗಬೇಕಾಗಿಲ್ಲ, ಏನೂ ಆಗಿಲ್ಲ. ಮತ್ತು ಅವ್ರ ಶರೀರ ಅಷ್ಟೇ ಗಟ್ಟಿದೆ. ಈಗಾದರೂ ಹಸು 4 ಹಸು ಮೇವು ತಗೊಂಡು ಹಾಕಂದ್ರೆ ಹಾಕ್ತಾರೆ, ಎಲ್ಲ ಮಾಡ್ತಾರೆ, ಇಷ್ಟು ಗಟ್ಟಿ ಆಗಿರ್ತಾರೆ. ಅದು ನಾವು ಈಗ ಏನು ಮಾಡ್ತೀವಿ, ಎಲ್ಲ ಅದನ್ನ ಹಿಂದಿಂದ ಈಗ ಹಿಂದಿಂದ ಎಲ್ಲ ಬಿಡ್ತಾ ಇದ್ದೀವಿ, ನಾ ಹಿಂದೆ ಹೋಗ್ತಾ ಇದ್ದೀವಿ. ಎಲ್ಲರೂ ಈಗ ಪಾಕೆಟ್ ಅದು ಈಸಿ ಈಸಿ ಮೆಥಡ್. ಹಾಲು ಬೇಕಂದ್ರೆ ಹೋಗ್ತಾರೆ, ಒಂದು ಅಂಗಡಿಗೆ ಹೋದ್ರೆ ಹಾಲು ಸಿಗ್ತದೆ. ನಾವಾಗಿಲ್ಲ, ಆ ಥರ ಇಲ್ಲ. ಹಾಲು ಬೇಕಂದ್ರೆ ಹಸುವಿನ ಹಾಲೇ ಬೇಕು. ಎಣ್ಣೆ ಬೇಕಂದ್ರೆ ಶೇಂಗಾನೇ ತಗೋತೀನಿ, ಎಣ್ಣೆ ತರ್ಸ್ಕೊಂಡು ನಾನೇ ಎಣ್ಣೆ ತರ್ಸ್ಕೊಂಡು ಬರ್ತೀನಿ, ಶೇಂಗಾ ಎಣ್ಣೆ ತಿಂತೀವಿ. ಈಗ ಮಾರ್ಕೆಟ್ನಲ್ಲಿ ಎಣ್ಣೆನೂ ಚಲೋ ಸಿಗ್ತಾ ಇಲ್ಲ. ಇಂಥ ಈ ಥರ ಎಲ್ಲ ಮಾಡಿ ಆ ಹಸುವಿನ ಬಗ್ಗೆ ಅಷ್ಟು ಇದನ್ನು ಗೌರವ ಕೊಟ್ಟು ಅದ್ರದ್ದು ಎಲ್ಲ ಪ್ರೊಡಕ್ಟ್ಸ್ ಮಾಡ್ತೀವಿ. ಸಗಣಿ ನೋಡ್ರಿ, ನಾ ಇಲ್ಲಿ ಕಿಶಾಗ ಸಗಣಿ ಇಷ್ಟು ನಾ ಮಹತ್ವ ಕೊಡ್ತೀನಿ. ಎಲ್ಲರೂ ಮೊಬೈಲ್ದಾಗ ಮೊಬೈಲ್ ವಾಪರ್ತೀರಿ, ಕಿವಿಗೆ ಹಾಕಿ ಮಾತಾಡಿದ್ರೆ ಒಂದು 5-10 ನಿಮಿಷ ಆದ್ಮೇಲೆ ಕಿವಿ ಇಷ್ಟು ದೂರ ಹೋಗ್ತದೆ ಮೊಬೈಲ್. ಹಾ ಹೌದು ಹೌದ್ರಿ ಹೌದ್ರಿ ಅಂತ ಹೇಳಿ ಹಿಂಗೆ ಎಷ್ಟು ದೂರ ಹೋಗ್ತದೆ. ಅದು ಯಾಕಂದ್ರೆ ರೇಡಿಯೇಷನ್. ಇಷ್ಟೇ ಸಗಣಿ ಆ ಮೊಬೈಲ್ನಲ್ಲಿ ಇರೋದ್ರಿಂದ ಅದ್ರ ರೇಡಿಯೇಷನ್ ಪೂರ ಜೀರೋ ಆಗ್ತದೆ. ನಾ 2 ತಾಸು ಮಾತಾಡಿದ್ರೆ ನನ್ನ ಕಿವಿ ದೂರ ಹೋಗೋದಿಲ್ಲ ಮೊಬೈಲ್. ಇಷ್ಟು ಸಗಣಿ ಮಹತ್ವ ಐತಿ. ಅದಕ್ಕೆ ನಾ ಹೇಳೋದಂದ್ರೆ ಎಲ್ಲರೂ ಯಾರು ಸಾಕ್ಲಿಕ್ಕೆ ಆಗ್ತದೆ ಅವರು ಒಂದೊಂದು ಹಸು ಸಾಕ್ಲೇಬೇಕು. ಒಂದು ಹಸು ನಾನು 40ರಿಂದ 60 ಪ್ಲಾಟ್ನಲ್ಲಿ 4 ಹಸು ಸಾಕಿದ್ದೀನಿ, ನೀವು ಒಂದು ಹಸು ಸಾಕಿ. ಮತ್ತೆ ಈಗ ಹೊಸದಂದ್ರೆ ಗೋಮೂತ್ರದಿಂದ ಕ್ಯಾನ್ಸರ್ ಸಹ ಕಮ್ಮಿ ಆಗ್ತದೆ. ಆ ಗೋಮೂತ್ರ ಅರ್ಕ ಕುಡಿಯೋದ್ರಿಂದ. ಈಗ ಕರೋನಾದಲ್ಲಿ ಎಷ್ಟು ಕೆಮ್ಮು ಕಮ್ಮಿ ಆಗ್ತಾ ಇರಲಿಲ್ಲ. ಆ ಟೈಮ್ನಲ್ಲಿ ಒಬ್ರು ರಾಕೇಶ್ ಅಗ್ರವಾಲ್ ಅಂತ ಹೇಳಿ ಫ್ಲೇವರ್ಡ್ ಗೋಮೂತ್ರ ರೆಡಿ ಮಾಡಿದ್ರು. ಯಾಕಂದ್ರೆ ಈಗ ಗೋಮೂತ್ರ ಕುಡಿದಂದ್ರೆ ಯಾರು ವಾಸನೆ ಕುಡಿತಿರ್ಲಿಲ್ಲ. ಅದಕ್ಕೆ ಅವರ ಫ್ಲೇವರ್ಡ್ ಗೋಮೂತ್ರ ಹೆಂಗೆ ಮಾಡಬೇಕು, ಅದು ಹೆಂಗೆ ಪ್ರಿಸರ್ವ್ ಮಾಡಬೇಕು, ನ್ಯಾಚುರಲ್ ಆಗಿ, ಅದಕ್ಕೆ ಕೆಮಿಕಲ್ ಇಲ್ಲ ಏನಿಲ್ಲ. ಆ ಥರನೂ ಈ ಫ್ಲೇವರ್ಡ್ ಗೋಮೂತ್ರನೂ ಮಾಡಿದೀವಿ. ಮತ್ತು ಇವನ್ ಈ ಸೋಪ್ನಲ್ಲಿ ಎಲ್ಲ ಸೋಡಿಯಂ ಲಾರಿಲ್ ಸಲ್ಫೇಟ್ ಅಂದ್ರೆ ಅದು ಕ್ಯಾನ್ಸರ್ ಇದೆ. ಈಗ ಹೆಂಗೆ ಹೊಲದಲ್ಲಿ ಇರುವೆ ಗೊಬ್ಬರ ಹಾಕಿದ್ರೆ ಪಟ್ ಪಟ್ ಏರ್ತೈತೆ, ಹಂಗೆ ಇದು ಸೋಡಿಯಂ ಲಾರಿಲ್ ಸಲ್ಫೇಟ್ ಅಂದ್ರೆ ಇದು ಕ್ಯಾನ್ಸರಸ್ಸೇ. ಅದಕ್ಕೆ ಅದನ್ನು ತೆಗಿಬೇಕಂತ ಹೇಳಿ ಈಗ ಕಾಸ್ಟಿಕ್ ಸೋಡಾ ಹಾಕಿ ಒಂದು ನಾವು ಗೋಮೂತ್ರ ಹಾಕಿ ಅದನ್ನ ಒಂದು ಸೋಪ್ ಮಾಡಿದ್ವಿ. ರೆಗ್ಯುಲರ್ ಸೋಪ್ ಥರನೇ ಇದೆ. ಅದನ್ನ ಹಚ್ಚೋದ್ರಿಂದ ಲೇಡೀಸ್ ಡೆಂಡ್ರಫ್ ಆಗೋಲ್ಲ. ಲೇಡೀಸ್ ಶಾಂಪೂ ಬೇಕು, ತಲೆ ತೊಳಿಬೇಕಂದ್ರೆ ಶಾಂಪೂನೇ ಬೇಕು.
ಈ ನಮ್ಮ ಸೋಪ್ ಹಚ್ಚಿದ್ರೆ ಶಾಂಪೂನು ಬೇಕಾಗಿಲ್ಲ, ಅವ್ರ ಕೂದಲು ಸ್ವಚ್ಛ ಆಗ್ತಾವ, ಕೂದಲು ಉದ್ದು ಬರ್ತಾವ, ಮತ್ತೆ ಡೆಂಡ್ರಫ್ ಆಗೋದಿಲ್ಲ, ಹೊಟ್ಟೆ ಆಗೋದಿಲ್ಲ. ಇಷ್ಟೆಲ್ಲ ಅದರಿಂದ ಇದೆ. ಮತ್ತು ಚರ್ಮ ರೋಗನು
ಈಗ ಬೇಕು ಅನ್ನೋರಿಗೆ ತಂದಿದ್ದೀರಾ?
ಸ್ವಲ್ಪ ಇದೆ, ಬೇಕಂದ್ರೆ ನಮ್ಮ ಕಡೆನೇ ಬರಬೇಕು.
ಅಲ್ಲ, ಆಮೇಲೆ ಆಮೇಲೆ ಭೇಟಿ ಆಗಿ.
ಇಲ್ಲಿ ಹೇಳಿಕ್ ಬಂದಿದ್ದೀನಿ. ಹಾ, ಫೋನ್ ನಂಬರ್ ಸಿಗ್ತದ್ರಿ, ಭೇಟಿಯಾಗಿ. ನಿಮ್ಮ ಏನು ಸ್ಕಿನ್ ಡಿಸೀಸ್ ಇದ್ರೆ ಮತ್ತೆ ಏನಾರ ಕೊಡಿದ್ರೆ ಕೊಡ್ತೀವಿ. ಈಗ ತರ್ಲಿಕ್ಕೆ ಆಗ್ಲಿಲ್ಲ ಈ ಸಲ, ಯಾಕಂದ್ರೆ ನಾವು ಎಷ್ಟು ಮಾಡ್ತಾ ಇದ್ವಿ ಫ್ಲೇವರ್ ಗೋಮೂತ್ರ ಅಷ್ಟು ಖಾಲಿ ಆಗ್ತಾ ಇದೆ. ಅದಕ್ಕೆ ಅಲ್ಲೇ ಅಲ್ಲೇ ಬಂದು ಒಳ್ಳೇದು. ಈಗ ಇರ್ಲಿಲ್ಲ, ತೊಗೊಂಬರ್ಲಿಕ್ಕೆ ಎರಡೇ ಇದಾವೆ ಬಾಟಲ್, ಎರಡು ಬಾಟಲ್ ಶಾಂಪಲ್ ಎಲ್ಲರಿಗೂ ಒಂದೊಂದು ಕುಡಿಬೇಕು, ಕುಡಿಬೋದು ಅಷ್ಟೇ. ಅಂದ್ರೆ ಅದು ಫ್ಲೇವರ್ ಗೋಮೂತ್ರ ಅಂದ್ರೆ 100% ಗೋಮೂತ್ರ. ಎಷ್ಟೇ ದಿನ 5-6 ತಿಂಗಳು ನಾವು ಇರ್ಬೋದು, ಮತ್ತು ಪೂರ್ಣ 100% ನಾವು ಕುಡಿದ್ವಿ. ಆದ್ರೆ ಅದ್ರ ಸ್ಮೆಲ್ ಏನೂ ಇರುವುದಿಲ್ಲ. ಆರೆಂಜ್ ಫ್ಲೇವರ್ ಇದೆ, ಆಮೇಲೆ ಮ್ಯಾಂಗೋ ಇದೆ, ಅವೆಲ್ಲ ಬೇರೆ ಬೇರೆ ಮಾಡಿಲ್ಲ, ನಾವು ಆರೆಂಜ್ ಫ್ಲೇವರ್ ಒಂದೇ ಮಾಡಿದ್ವಿ. ಇಷ್ಟೇ ನಾನು ಎರಡು ಮಾತು.